ಮಗು, ಭೂಮಿಗೆ ಮಳೆ ಸುರಿದ ನಂತರ ಭೂಮಿ ಹಗುರಾಗುತ್ತದೆ. ಭೂಮಿಯೊಳಗಿನ ಬೀಜಗಳು ಮೊಳೆಯಲು ಶುರುವಾಗುತ್ತದೆ. ಒಣಗಿ ನಿಂತ ಗಿಡ ಮರ ಬಳ್ಳಿಗಳು ಚಿಗುರಲು ಶುರುವಾಗುತ್ತದೆ. ಅಲ್ಲಿಗೆ ಭೂಮಿ ಹಸಿರಾಗಲು ಪ್ರಾರಂಭವಾಗುತ್ತದೆ. ಹಾಗೆಯೇ ನಿನ್ನ ಕಣ್ಣೀರು ಕೆಲವು ಬಾರಿ ಹೊರಗೆ ಹೋದಾಗಲೇ ಮನಸ್ಸು ಹಗುರಾಗುತ್ತದೆ. ಆ ಕಣ್ಣೀರೇ ಹೊಸ ನಿರ್ಧಾರಕ್ಕೆ, ಹೊಸ ತಿರುವಿಗೆ, ನಿನ್ನ ಜೀವನದ ಬದಲಾವಣೆಗೆ ಕಾರಣವಾಗಿರುತ್ತವೆ. ಹಾಗೆಯೇ ಕೆಲವು ನಿನ್ನ ಇಚ್ಛೆಗಳು ಹಾಗೆ ಬಯಕೆಗಳು ಈಡೇರದಿದ್ದಾಗ ಅವುಗಳು ನಿನ್ನ ಮತ್ತೊಂದು ವಿಶೇಷವಾದ ತಿರುವಿಗೆ ಕಾರಣವಾಗಿವೆ ಕಂದ. ಆದರೆ ಕೆಲವು ಸೋಲು, ಕೆಲವು ನೋವು, ಕೆಲವು ನಿಂದನೆ, ಕೆಲವು ಅಪಮಾನಗಳು, ನಿಂದನೆಗಳು, ಅವಮಾನಗಳು ನಿನ್ನ ಪರಿಸ್ಥಿತಿಗಳನ್ನು ಹೊಸ ರೀತಿಯಲ್ಲಿ ಬದಲಿಸುತ್ತವೆ ಕಂದ. ನೀನು ಕೆಲವು ಬಾರಿ ಬೇರೆಯವರನ್ನ ಹಾಗೆ ಅವರ ಜೀವನ ಶೈಲಿಯನ್ನು ನೋಡಿ ನಿನ್ನ ಜೀವನವನ್ನ ನಿನ್ನನ್ನು ತುಲನೆ ಮಾಡಿಕೊಳ್ಳುತ್ತೀಯ. ಬೇರೆಯವರ ಜೀವನವನ್ನ, ಅವರ ಸಂತೋಷವನ್ನ, ಅವರ ಗೆಲುವನ್ನ ಕಂಡು ನಿನ್ನನ್ನು ಕೀಳಾಗಿ ದುರ್ಬಲನಾಗಿ ಕಂಡುಕೊಳ್ಳುತ್ತೀಯ. ಬೇರೆಯವರ ಮುಖದ ಮೇಲಿನ ಸಂತೋಷ, ಅವರ ಒಂದು ನಗು ನಿನ್ನನ್ನು ಒಳಗಿನಿಂದಲೇ ಕೆಲವು ಬಾರಿ ದುಃಖದ ಅನುಭವಕ್ಕೆ ದೂಡುತ್ತಿದೆ. ಆದರೆ ಕಂದ, ಪ್ರತಿ ಆತ್ಮದ ಉದ್ದೇಶ ಬೇರೆ ಬೇರೆಯೇ ಆಗಿರುತ್ತದೆ. ಅದಕ್ಕೆ ತಕ್ಕ ಹಾಗೆ ಅವರವರ ಜೀವನಕ್ಕೆ ಅವರದ್ದೇ ಆದ ಕರ್ಮ ದಾರಿ ಮಾಡಿಕೊಟ್ಟಿರುತ್ತದೆ ಕಂದ. ಇದೇ ವಾಸ್ತವ. ಏಕೆಂದರೆ ಇಲ್ಲಿ ಕರ್ಮದ ಫಲವನ್ನೇ ನೀನು ಭೋಗಿಸುತ್ತಿರುವುದು. ಹಾಗಾಗಿ ನೀನು ಹೆದರಬೇಡ. ಈಗ ನಿನ್ನ ಜೊತೆ ನಿನ್ನ ಸಾಯಿ ಇದ್ದಾರೆ. ನಿನ್ನನ್ನು ಪ್ರತಿ ಹಂತದಲ್ಲೂ ರಕ್ಷಿಸುತ್ತಾರೆ, ಮಾರ್ಗದರ್ಶಿಸುತ್ತಾರೆ. ನಿನಗೂ ಕೂಡ ಉತ್ತಮವಾದ ಜೀವನವನ್ನು ನಾನು ನೀಡುತ್ತೇನೆ, ನಂಬಿಕೆ ಇಡು. ನಾನು ಯಾರಿಗೂ ಕೂಡ ಅನ್ಯಾಯ ಮಾಡುವುದಿಲ್ಲ ಕಂದ. ಒಂದು ಗಿಡದಲ್ಲಿ ನೂರಾರು ಮೊಗ್ಗುಗಳಿದ್ದರೂ ಅವುಗಳ ಸಮಯ ಬರುವವರೆಗೂ ಅವು ಅರಳುವುದಿಲ್ಲ. ಅವುಗಳ ಸಮಯಕ್ಕಾಗಿ ಅವು ಕಾಯುತ್ತವೆ. ಮುಂದೆ ಅರಳಿರುವ ಹೂವನ್ನು ನೋಡಿ ಅವೆಂದಿಗೂ ನೊಂದುಕೊಳ್ಳುವುದಿಲ್ಲ, ದುಃಖಿಸುವುದಿಲ್ಲ, ಆತ್ಮವಿಶ್ವಾಸ ಕಳೆದುಕೊಳ್ಳುವುದಿಲ್ಲ. ನನಗೂ ಆ ಸಮಯ ಬಂದೇ ಬರುತ್ತದೆ ಎನ್ನುವ ವಿಶ್ವಾಸದಿಂದ ಕಾದಿರುತ್ತವೆ. ಇದೇ ನನ್ನ ಸೃಷ್ಟಿಯ ಮರ್ಮವಾಗಿದೆ ಕಂದ. ತಮ್ಮ ಸಮಯಕ್ಕಾಗಿ ಸಂಯಮದಿಂದ, ತಾಳ್ಮೆಯಿಂದ ಕಾಯುತ್ತವೆ. ಈ ಸೃಷ್ಟಿಯ ಮೂಲಕವೂ ನಾನು ನಿನಗೆ ಅನೇಕ ರೀತಿಯ ಸಂದೇಶಗಳನ್ನು ಸಾರುತ್ತಿರುವೆ. ನಿನ್ನ ಈಗಿನ ಜೀವನದ ಒತ್ತಡದ ಮಧ್ಯದಲ್ಲಿ ನಿನ್ನ ಜೀವನ ಶೈಲಿಯಲ್ಲಿ ನೀನು ಕಳೆದು ಹೋಗಿರುವೆ. ಈ ಪ್ರಕೃತಿಯತ್ತ ಗಮನಹರಿಸಲು ನಿನಗೆ ಸಮಯವೆಲ್ಲಿದೆ ಕಂದ? ಹಾಗಾಗಿಯೇ ನೀನು ಕೆಲವು ಬಾರಿ ಒಂಟಿ ಎನ್ನುವ ಅನುಭವವನ್ನು ಹೊಂದುತ್ತೀಯ. ಪ್ರಕೃತಿಯನ್ನು ನೋಡು, ಅವುಗಳು ನಿನಗೆ ಏನೋ ಹೇಳಲು ಬಯಸುತ್ತಿವೆ. ಹಾಗೆ ನಿನ್ನನ್ನು ರಕ್ಷಿಸುತ್ತವೆ. ಹಾಗೆ ನಿನ್ನನ್ನು ಎಲ್ಲ ರೀತಿಯಲ್ಲೂ ದೋಷರಹಿತವಾಗಿಸಲು ಸಮರ್ಥತೆ ಹೊಂದಿದೆ ಕಂದ. ಅವುಗಳ ಅನುಭವಕ್ಕೆ ಹೋಗು. ನೀರು ಹರಿಯುವುದನ್ನು ನೋಡು, ಹೂವು ಅರಳುವುದನ್ನು ನೋಡು, ಅದರ ಸುಗಂಧವನ್ನು ಹೀರು. ಹಾಗೆ ಗಿಡ ಮರಗಳ ಎಲೆಗಳು ಅಲುಗಾಡುವುದನ್ನು ನೋಡು. ಎಲ್ಲದರಲ್ಲೂ ನಿನಗೆ ಒಂದು ಸೂಚನೆ ಸಿಗುತ್ತದೆ, ಒಂದು ಸಂದೇಶ ನಿನ್ನೊಳಗೆ ರವಾನೆಯಾಗುತ್ತದೆ. ನೀನು ನಿಧಾನವಾಗಿ ಅವುಗಳ ಬಳಿಗೆ ಹೋದಂತೆ ನಿನ್ನ ಕಡೆ ಅವುಗಳು ಆಕರ್ಷಣೆಯಾಗುತ್ತವೆ. ನಿನ್ನ ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಸ್ವಭಾವವನ್ನು ಕಂಡು ಮೆಲು ಧ್ವನಿಯಲ್ಲಿ ಹೇಳುತ್ತವೆ, ನಾನು ನಿನ್ನ ಜೊತೆ ಇರುವೆ, ನಾನು ನನ್ನಿಂದಾದಷ್ಟು ನಿನಗೆ ಸಹಾಯ ಮಾಡುತ್ತೇನೆ, ಹೆದರಬೇಡ, ಮುಂದೆ ಹೋಗು ಎಂದು ನಿನ್ನೊಳಗಿನಿಂದ ಆ ಅನುಭವದ ಧ್ವನಿ ಕೇಳುತ್ತದೆ. ಹಾಗಾಗಿ ಪ್ರಕೃತಿಯ ಜೊತೆ ಒಡನಾಟವಿರಲಿ ಕಂದ. ನನ್ನ ಹೆಸರಿನಲ್ಲಿ ಒಂದು ಬೇವಿನ ಮರ ನೆಡು, ಅದನ್ನು ದಿನನಿತ್ಯ ಪೂಜಿಸು, ಆರಾಧಿಸು. ಅದರ ಬಳಿ ನಿನ್ನ ನೋವುಗಳನ್ನು ಹೇಳಿಕೊ, ನಿನ್ನ ಇಚ್ಛೆಗಳನ್ನು, ನಿನ್ನ ಕನಸುಗಳನ್ನು ಹೇಳಿಕೊ. ಹಾಗೆ ಅದರ ಬಳಿ ದಿನನಿತ್ಯ ಶ್ರದ್ಧಾ ಸಬೂರಿ ಎಂಬ ಎರಡು ದೀಪಗಳನ್ನು ಬೆಳಗಿಸು. ಆ ದೀಪಗಳ ಬೆಳಕೆ ನಿನ್ನ ಭವಿಷ್ಯವನ್ನು ರೂಪಿಸಿಕೊಡುತ್ತದೆ. ಇದು ನನ್ನ ವಚನವಾಗಿದೆ. ನಾನು ಅಲ್ಲಿ ಬಂದು ನೆಲೆಸುತ್ತೇನೆ. ಪ್ರಕೃತಿಯ ಮೂಲಕ ನಿನ್ನಲ್ಲಿರುವ ದೋಷಗಳನ್ನು, ಕರ್ಮವನ್ನು ಹೀರಿಕೊಳ್ಳುತ್ತೇನೆ ಕಂದ. ಇದು ನನ್ನ ಭರವಸೆಯಾಗಿದೆ. ನನ್ನಲ್ಲಿ ವಿಶ್ವಾಸವಿಡು. ನನ್ನ ಮನೆಯ ಬಳಿ ಬೇವಿನ ಮರಕ್ಕೆ ಕೊಂಚ ಜಾಗ ಕೊಟ್ಟು ನೋಡು, ನಿನ್ನ ಅದೃಷ್ಟವೇ ಬದಲಾಗುತ್ತದೆ. ಅದರ ಮೇಲೆ ನಂಬಿಕೆ ಇಟ್ಟು ಪೂಜಿಸು. ಆ ಪ್ರಕೃತಿ ನಿನ್ನನ್ನು ಕಾಪಾಡುತ್ತದೆ ಕಂದ, ರಕ್ಷಿಸುತ್ತದೆ. ಇದರ ಅಗತ್ಯ ಈಗ ನಿನಗಿದೆ. ಹಾಗಾಗಿ ಈ ಸಂದೇಶ ನಿನ್ನನ್ನು ತಲುಪಿದೆ ಮಗು. ಇದು ನಿನ್ನ ಆತ್ಮದ ಉದ್ದೇಶವನ್ನು ತೆರೆದಿಡುತ್ತದೆ, ಮುಂದಿನ ದಾರಿ ತೋರಿಸುತ್ತದೆ, ಹಾಗೆ ನಿನ್ನ ಜೀವನಕ್ಕೆ ಒಂದು ನೆಲೆ ನೀಡುತ್ತದೆ, ಹಾಗೆ ಉತ್ತಮವಾದ ದಡವನ್ನು ತಾನಾಗೇ ನಿರ್ಮಿಸಿಕೊಡುತ್ತದೆ. ಕೇವಲ ನೀನು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮದ ಧರ್ಮವೇ ನಿನ್ನನ್ನು ರಕ್ಷಿಸುತ್ತದೆ, ಕಾಪಾಡುತ್ತದೆ. ಮಗು, ನೀನು ಬೇರೆಯವರ ಕಥೆಯ ಅಧ್ಯಾಯದ ಜೊತೆ ನಿನ್ನ ಜೀವನ, ನಿನ್ನ ಭವಿಷ್ಯವನ್ನು ತುಲನೆ ಮಾಡಬೇಡ ಕಂದ. ಪಶ್ಚಾತ್ತಾಪಪಟ್ಟು ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರೇಮದಿಂದ, ನಂಬಿಕೆಯೆಂಬ ಸಮರ್ಪಣಾ ಭಾವದಿಂದ ಶರಣಾದ ಮರುಕ್ಷಣವೇ ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸಿರುವೆ. ನಿನ್ನ ಜೀವನ, ನಿನ್ನ ಭವಿಷ್ಯವನ್ನು ಸ್ವಯಂ ನಾನೇ ನನ್ನ ಕೈಯಾರೆ ಬರೆಯುತ್ತಿರುವೆ ಕಂದ. ಅದರಲ್ಲಿ ಬರುತ್ತಿರುವ ಪ್ರತಿ ತಿರುವು, ಪ್ರತಿ ವಿಚಾರ, ಪ್ರತಿ ದುಃಖ, ಸಂತೋಷ, ಜನರು ಎಲ್ಲದಕ್ಕೂ ಒಂದು ಉದ್ದೇಶವಿದ್ದೇ ಇರುತ್ತದೆ ಕಂದ. ಉಡುಗೊರೆ ಸಿಕ್ಕರೂ ಉದ್ದೇಶವಿರುತ್ತದೆ, ಉಡುಗೊರೆ ಸಿಗದಿದ್ದರೂ ಅದಕ್ಕೂ ಒಂದು ಬಲವಾದ ಕಾರಣವಿರುತ್ತದೆ. ಜೀವನದ ಕೆಲವು ಸಂಘರ್ಷ, ಹೋರಾಟಗಳಲ್ಲಿ ನೀನು ಆಯಾಸಗೊಂಡಿರುವೆ. ಆಗ ಹೇಳುವೆ, ಬಾಬಾ ನನ್ನಿಂದಾಗುವುದಿಲ್ಲ, ನಾನು ಬಹಳ ಆಯಾಸಗೊಂಡಿರುವೆ ಎಂದಾಗ ನಾನು ನಿನ್ನೊಳಗಿಂದಲೇ ಹೇಳುವೆ, ಸ್ವಲ್ಪ ತಾಳು, ಸಂಯಮದಿಂದ ಇರು. ಈ ಕ್ಷಣ ನನ್ನ ನಾಮ ಸ್ಮರಣೆ ಮಾಡುತ್ತಾ ಸ್ವಲ್ಪ ಧ್ಯಾನಕ್ಕೆ ಜಾರಿ ವಿಶ್ರಾಂತಿ ಪಡೆದುಕೋ ಎಂದು ಹೇಳುತ್ತೇನೆ. ಆದರೆ ಮುಂದೆ ಹೋಗುವುದನ್ನು ಎಂದಿಗೂ ನಿಲ್ಲಿಸಬೇಡ. ನಿನ್ನ ಪ್ರಯತ್ನ ನಿರಂತರವಾಗಿ ಸಾಗುತ್ತಲೇ ಇರಬೇಕು. ಅದೇ ನಿನ್ನನ್ನು ನೀನು ಬಯಸಿದ ಇಚ್ಛೆಗಳತ್ತ ಕೊಂಡೊಯ್ಯುತ್ತಿದೆ. ಅದರಲ್ಲಿ ಮಧ್ಯೆ ಬರುವ ಏರಿಳಿತಗಳು ನಿನ್ನ ಪರೀಕ್ಷೆಗಳಾಗಿವೆ. ಕೆಲವು ಏರಿಳಿತಗಳು, ಕೆಲವು ಸಮಸ್ಯೆಗಳು, ಕೆಲವು ಜನರು, ಹಾಗೆ ಕೆಲವು ಬಾರಿ ನೋವು, ನಿಂದನೆ, ದುಃಖ, ಅವಮಾನಗಳು ಇವು ಕೇವಲ ನಿನ್ನ ಕರ್ಮದ ಪಾಠಗಳಾಗಿವೆ. ಈ ಕರ್ಮ ನಿನ್ನನ್ನು ಕುಗ್ಗಿಸಲು ಅಲ್ಲ, ನಿನ್ನನ್ನು ದೃಢವಾಗಿಸಲು, ನಿನ್ನನ್ನು ಮುಂದೆ ವಿಶೇಷವಾದ ಜೀವನದ ಕಡೆ ಕರೆದೊಯ್ಯಲು ಪ್ರಯತ್ನಿಸುತ್ತಿದೆ. ಈ ಕರ್ಮದ ಮರ್ಮವನ್ನು ಅರ್ಥ ಮಾಡಿಕೊಂಡು ಈ ದುಃಖ, ಈ ಸಮಸ್ಯೆ ಇವುಗಳನ್ನು ಇಲ್ಲೇ ತೀರಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡು. ಜೀವನದ ಈ ದುಃಖ, ನೋವು, ಸಂಘರ್ಷ, ಹೋರಾಟ, ಏರಿಳಿತಗಳನ್ನು ಕಂಡು ಭಯಪಡಬೇಡ.
ನಾನು ನಿನ್ನ ಜೊತೆ ಇರುವೆ. ನನ್ನ ಸ್ಮರಣೆ ಮಾಡು. ನಾನು ಪ್ರತಿ ಹಂತದಲ್ಲೂ ಸಹಾಯ ಮಾಡುತ್ತೇನೆ, ಮಾರ್ಗದರ್ಶನ ನೀಡುತ್ತೇನೆ. ನಿನ್ನಿಂದ ಅವುಗಳನ್ನು ಭರಿಸಲು ಸಾಧ್ಯವಿಲ್ಲವೆಂದಾಗ ಅವುಗಳನ್ನು ಸ್ವಯಂ ನಾನೇ ಹೊತ್ತುಕೊಳ್ಳುತ್ತೇನೆ. ಆ ಕರ್ಮದ ಭಾರವನ್ನು ನಿನಗೆ ಮತ್ತೊಂದು ಅವಕಾಶವನ್ನು ಕೊಡುತ್ತೇನೆ. ಇದು ನನ್ನ ಕರುಣೆಯಾಗಿದೆ ನಿನ್ನ ಮೇಲೆ ಮಗು. ನನ್ನ ಪ್ರೇಮ ನಿನ್ನ ಮೇಲೆ ಅಪಾರವಾಗಿದೆ. ಹಾಗಾಗಿ ನಾನು ನಿನ್ನನ್ನು ನನ್ನ ಜೀವನದ ಒಂದು ಯೋಜನೆಯ ಭಾಗವಾಗಿಸಿರುವೆ. ಹಾಗಾಗಿ ಕಂದ, ಈಗ ವಾಸ್ತವವಾಗಿ ನಿನ್ನ ಮುಂದಿರುವ ಕೆಲವು ಸಮಸ್ಯೆಗಳನ್ನು, ಕೆಲವು ಗೊಂದಲಗಳನ್ನು, ಕೆಲವು ಪರಿಸ್ಥಿತಿಗಳನ್ನು ಕಂಡು ಹೆದರಬೇಡ. ಈಗಿನ ಕೆಲವು ಪರಿಸ್ಥಿತಿಗಳನ್ನು ಕಂಡು ಮುಂದಿನ ಉದ್ದೇಶದ ಮೇಲೆ ಭರವಸೆ ಇಡದೇ ಇರುವುದು ತಪ್ಪಾಗುತ್ತದೆ ಕಂದ. ನಿನ್ನ ಆತ್ಮ ಎಂದಿಗೂ ಆಯಾಸಗೊಳ್ಳುವುದಿಲ್ಲ. ಆದರೆ ಕೆಲವು ಬಾರಿ ನಿನ್ನ ಮನಸ್ಸು ಕೆಲವು ವಿಚಾರಗಳಲ್ಲಿ ಸಿಕ್ಕಿ ಹಾಕಿಕೊಂಡಿದೆ ಅಷ್ಟೇ. ನೀನು ಬಹಳ ಯೋಚಿಸುತ್ತಿರುವೆ ಮುಂದಿನ ಭವಿಷ್ಯದ ಕುರಿತು. ನಿನ್ನ ಮಕ್ಕಳ ವಿಚಾರದಲ್ಲೂ ಭಯಗೊಂಡಿರುವೆ. ಮುಂದೇನಾಗುತ್ತದೋ ಎನ್ನುವ ಆತಂಕದಲ್ಲಿರುವೆ. ಈ ಎಲ್ಲ ಚಿಂತೆಗಳು ನಿನ್ನನ್ನು ಆಯಾಸಗೊಳಿಸಿವೆ ಅಷ್ಟೇ. ಈ ಚಿಂತೆಗಳು ನಿನ್ನ ಆತ್ಮವನ್ನು ಮಸುಕುಗೊಳಿಸಿವೆ ಕಂದ. ನನ್ನ ಚಿಂತನೆ ಮಾಡು, ನಿನ್ನ ಆತ್ಮ ಶುದ್ಧವಾಗುತ್ತದೆ, ಆ ಮಸುಕು ದೂರಾಗುತ್ತದೆ ಕಂದ. ಆಗ ನಿನಗೆ ನಿನ್ನದೇ ಆದ ಒಂದು ಸ್ಪಷ್ಟತೆ ಸಿಗುತ್ತದೆ. ಮುಂದಿನ ಗುರಿಯ ಬಗ್ಗೆ, ಉದ್ದೇಶದ ಬಗ್ಗೆ ದಾರಿ ತಾನಾಗಿಯೇ ತೆರೆದುಕೊಳ್ಳುತ್ತದೆ. ನಾನು ನಿನಗೆ ಆತ್ಮದ ಮೂಲಕ ಸಹಾಯ ಮಾಡುತ್ತೇನೆ. ನನ್ನ ಸ್ಮರಣೆ ಮಾಡು. ನನ್ನ ಚಿಂತನೆ ಮಾಡುತ್ತಾ ನಿನ್ನ ಆತ್ಮವನ್ನು ಮಸುಕಾಗಿಸಿರುವ ಚಿಂತೆಗಳನ್ನು ದೂರ ಮಾಡು ಕಂದ. ಅದು ಬಿಟ್ಟು ಇನ್ನೂ ಆಗದೇ ಇರುವ ವಿಚಾರಗಳ ಬಗ್ಗೆ ಚಿಂತಿಸುತ್ತಿರುವೆ. ನೀನು ಭವಿಷ್ಯದ ಭಯದಲ್ಲಿ ಈ ವರ್ತಮಾನದ ಆನಂದ, ಸಣ್ಣ ಪುಟ್ಟ ಸಂತೋಷಗಳನ್ನು ಅನುಭವಿಸುವುದನ್ನು ಮರೆತಿರುವೆ ಕಂದ. ನನ್ನ ಮೇಲೆ ನಂಬಿಕೆ ಇಡು. ಈ ವರ್ತಮಾನದಲ್ಲಿ ನಿನಗೆ ಸಿಗುತ್ತಿರುವ ಸಣ್ಣ ಪುಟ್ಟ ಸಂತೋಷಗಳ ಅನುಭವವನ್ನು ಅನುಭವಿಸು, ಜೀವಿಸು. ಇದರ ಮೂಲಕವೇ ಮುಂದಿನ ಉದ್ದೇಶಗಳತ್ತ ಗಮನ ಕೊಡು. ಮುಂದಿನ ಭವಿಷ್ಯ ರೂಪಿಸುವ ಯೋಜನೆ ಮಾಡು. ನಾನು ಜನ್ಮ ಜನ್ಮಗಳಿಂದಲೂ ನಿನ್ನ ಗುರುವಾಗಿ, ನಿನ್ನ ಅರಿವಾಗಿ ನಿನ್ನೊಳಗೆ ಇರುವೆ ಕಂದ. ನಿನ್ನ ಉಸಿರಾಗಿ, ನಿನ್ನ ಪ್ರತಿ ಹೃದಯದ ಮಿಡಿತವಾಗಿ ಕಂದ. ನಾನು ಇಷ್ಟು ವಿಶ್ವಾಸ ನಿನಗೆ ನೀಡಿದರೂ ನಿನಗೆ ಕೆಲವು ಬಾರಿ ಅನ್ನಿಸುತ್ತದೆ, ನನ್ನ ಜೊತೆ ಯಾರೂ ಇಲ್ಲ, ನನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳುತ್ತಿಲ್ಲ, ನನ್ನ ಮನಸ್ಸಿನ ತಳಮಳ ಯಾರಿಗೂ ಅರ್ಥವಾಗುತ್ತಲೇ ಇಲ್ಲ. ಆ ದೇವರು ಕೂಡ, ಆ ನನ್ನ ಬಾಬಾ ಕೂಡ ನನ್ನ ಕೈ ಬಿಟ್ಟಿದ್ದಾರೆ, ನನ್ನನ್ನು ಸಮಸ್ಯೆಗಳಿಂದ ಹೊರತರುತ್ತಿಲ್ಲ, ಸಮಸ್ಯೆಗಳ ಬಳಿಗೆ ಇನ್ನೂ ಕರೆದೊಯ್ಯುತ್ತಿದ್ದಾರೆ, ಸಮಸ್ಯೆಯ ಸುಳಿಗೆ ನನ್ನನ್ನು ಸಿಲುಕಿಸುತ್ತಿದ್ದಾರೆ, ನನ್ನ ಶತ್ರುಗಳನ್ನು ಎದುರು ತಂದು ನಿಲ್ಲಿಸುತ್ತಿದ್ದಾರೆ, ಹೋರಾಟ ಮಾಡಲು ನನ್ನನ್ನು ಬಿಟ್ಟಿದ್ದಾರೆ ಎಂದು. ಮಗು, ನಿನಗೆ ಬೆಂಕಿಯ ಭಯ ಇದೆ, ಹಾಗಾಗಿಯೇ ಬೆಂಕಿಯ ಎದುರಿಗೆ ನಿನ್ನನ್ನು ಕರೆದು ನಿಲ್ಲಿಸಿರುವೆ, ಅದರ ಭಯ ನಿವಾರಣೆಯಾಗಲಿ ಎಂದು. ನಿನಗೆ ನೀರಿನಲ್ಲಿ ಇಳಿಯಲು ಭಯವಿದೆ, ಹಾಗಾಗಿಯೇ ನಾನು ಆ ಭಯವನ್ನು ನೀಗಿಸಲು ನಿನ್ನನ್ನು ನೀರ ಬಳಿ ಬಿಟ್ಟಿರುವೆ. ಹಾಗೆಯೇ ನಿನ್ನೆದುರಿಗಿರುವ ಅಲ್ಪವಾದ ಸಮಸ್ಯೆಗಳನ್ನು, ಶತ್ರುಗಳನ್ನು, ಅವರ ವಿಚಾರಗಳನ್ನು ಗೆಲ್ಲುವುದು ನಿನಗೆ ಕಷ್ಟವಾಗುತ್ತಿದೆ. ನಿನ್ನ ಮನಸ್ಥಿತಿ ದುರ್ಬಲಗೊಳ್ಳುತ್ತಿದೆ. ನಿನ್ನ ಈಗಿನ ವರ್ತಮಾನದ ಆಲೋಚನೆಗಳು ನಿನ್ನ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತಿವೆ ಕಂದ. ನಿನ್ನೆದುರಿಗೆ ನಿಂತಿರುವ ಹೋರಾಟ, ಕೆಲಸವಿಲ್ಲದ ಕಾರಣ, ಸಂತಾನವಿಲ್ಲದ ಕಾರಣ, ಮದುವೆಯಾಗದ ಕಾರಣ ಇವು ನಿನ್ನ ಚಿಂತೆಗಳಾಗಿವೆ. ನಿನ್ನ ಅನಾರೋಗ್ಯದ ಸಮಸ್ಯೆ ಕೂಡ ನಿನ್ನನ್ನು ನರಳಿಸುತ್ತಿದೆ. ನಿನ್ನ ಮಕ್ಕಳ ಬಗ್ಗೆ, ನಿನ್ನವರ ಬಗ್ಗೆ ನಿನಗೆ ಕಾಳಜಿ, ಪ್ರೇಮ ಹೆಚ್ಚಿದೆ. ಅದು ತಪ್ಪಲ್ಲ. ಆದರೆ ಆ ವಿಚಾರಗಳೇ ನಿನ್ನನ್ನು ಕುಗ್ಗಿಸುವಂತಿರಬಾರದು. ಹಾಗಾಗಿ ಆ ಸಮಸ್ಯೆಗಳನ್ನು, ಆ ಶತ್ರುಗಳನ್ನು ಎದುರಿಸಲು ಅವರನ್ನು ನಿನ್ನ ಬಳಿ ತಂದು ನಿಲ್ಲಿಸಿರುವೆ. ನಿನ್ನ ಭಯವನ್ನು ದೂರ ಮಾಡುತ್ತಿರುವೆ. ಆತ್ಮವಿಶ್ವಾಸದಿಂದ ಗೆಲ್ಲುವ ದಾರಿಯನ್ನು ತೋರಿಸುತ್ತಿರುವೆ. ಆ ಕರ್ಮದಿಂದ ನಿನ್ನನ್ನು ಬಿಡಿಸುತ್ತಿರುವೆ. ಇಲ್ಲವೆಂದರೆ ಆ ಕರ್ಮ ನಿನ್ನನ್ನು ಜನ್ಮ ಜನ್ಮಗಳವರೆಗೂ ಹಿಂಬಾಲಿಸುತ್ತಲೇ ಇರುತ್ತದೆ ಕಂದ. ನೀನೀಗ ಕಷ್ಟ, ದುಃಖ, ಸಮಸ್ಯೆಗಳ ಹೋರಾಟದಿಂದ ನಲುಗಿರುವೆ, ಒಣಕಡ್ಡಿಯಂತಾಗಿರುವೆ. ಈಗ ನಾನು ನಿನಗೆ ಬೆಂಕಿಯ ಸ್ಪರ್ಶ ಕೊಟ್ಟು ನಿನ್ನೊಳಗಿರುವ ದೋಷ, ಭಯ, ಕೆಲವು ಕೆಟ್ಟ ಕರ್ಮಗಳಿಂದ, ಸಂಚಿತ ಕರ್ಮದಿಂದ, ಪ್ರಾರಬ್ಧ ಕರ್ಮದಿಂದ ಸುಟ್ಟು ನಿನ್ನನ್ನು ಪರಿಶುದ್ಧವಾಗಿಸುತ್ತಿರುವೆ. ನಿನ್ನ ದೇಹವನ್ನಲ್ಲ, ನಿನ್ನ ಆಲೋಚನೆಗಳನ್ನಲ್ಲ, ನಿನ್ನ ಕಷ್ಟಗಳನ್ನಲ್ಲ, ನಿನ್ನ ಇಚ್ಛೆಗಳನ್ನಲ್ಲ, ನಿನ್ನ ಆತ್ಮವನ್ನಲ್ಲ, ಒಳಗಿರುವ ಆತ್ಮವಿಶ್ವಾಸವನ್ನಲ್ಲ ಕಂದ. ನಾನು ಸುಡುತ್ತಿರುವುದು ನಿನ್ನೊಳಗಿರುವ ಭಯ, ದೋಷ, ಕೆಲವು ಕೆಟ್ಟ ಕರ್ಮಗಳ ಫಲವನ್ನು ದುನಿಯಲ್ಲಿ ಹಾಕಿ ದಿನನಿತ್ಯ ಸುಡುತ್ತಿರುವೆ. ನಿನ್ನ ಕರ್ಮಗಳನ್ನು ಕಳೆಯುತ್ತಿರುವೆ. ಅದರ ಸಂಪೂರ್ಣ ಭಾರವನ್ನು ನಾನು ಭರಿಸಿರುವೆ ಕಂದ. ಕೇವಲ ವಿಧಿಯ ನಿಯಮದಂತೆ ಒಂದು ಪಾಲು ನೀನು ಕರ್ಮದ ಭಾಗವನ್ನು ಅನುಭವಿಸಿ ಕೆಲವು ಪಾಠಗಳನ್ನು ಕಲಿಯಲಿ, ಕೆಲವು ಜೀವನದ ಮರ್ಮಗಳ ಸತ್ಯವನ್ನು ಅರಿತುಕೊಳ್ಳಲಿ ಎಂದು ಬಿಟ್ಟಿರುವೆ ಕಂದ. ಪೂರ್ತಿ ಶ್ರಮವನ್ನು ನಾನೇ ಪಟ್ಟರೆ ನೀನು ಪಾಠ ಕಲಿಯುವುದು ಯಾವಾಗ? ನಿನ್ನ ತಪ್ಪುಗಳನ್ನು ತಿದ್ದಿಕೊಳ್ಳುವುದು ಯಾವಾಗ? ಅದರಿಂದ ಕೆಲವು ಪಾಠಗಳನ್ನು ಅರಿತುಕೊಂಡು ನಿನ್ನ ಜೀವನದ, ನಿನ್ನ ಆತ್ಮದ ಉದ್ದೇಶದ ಕಡೆ ನೀನು ಹೋಗುವುದು ಯಾವಾಗ? ಹಾಗಾಗಿ ಕೆಲವು ಭಾಗವನ್ನು ನಾನು ನಿನಗೆ ಅನುಭವಿಸಲು ಬಿಟ್ಟಿರುವೆ. ಆದರೆ ಸದಾ ನಿನ್ನ ಜೊತೆಗಿರುವೆ, ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ, ನಿನ್ನ ಜೊತೆಗಾರನಾಗಿ. ಸಾಯಿ ನನ್ನಿಂದ ಆಗುತ್ತಿಲ್ಲ, ಬಾಬಾ ನನ್ನನ್ನು ರಕ್ಷಿಸು ಎಂದಾಗ ನಾನು ಓಡೋಡಿ ಬರುತ್ತೇನೆ. ಯಾವುದಾದರೂ ಸಹಾಯದ ರೂಪದಲ್ಲಿ, ಪ್ರಾಣಿಗಳ ರೂಪದಲ್ಲಿ ನಿನ್ನ ಮೂಲಕ ನಾನು ಆಹಾರವನ್ನು ಸ್ವೀಕರಿಸಿ ಆ ಕ್ಷಣದ ನಿನ್ನ ದೋಷಗಳನ್ನು ನಾನು ಭರಿಸುತ್ತಿರುವೆ ಕಂದ. ಯಾರೋ ನಿನ್ನ ಮುಂದೆ ಬಂದು ನಿಂತು ಒಂದು ರೂಪಾಯಿ ಯಾಚಿಸಿದ್ದಾರೆ ಎಂದರೆ ಅದರ ಮೂಲಕ ನಾನು ನಿನ್ನ ಕರ್ಮವನ್ನು ಕಳೆಯುತ್ತಿರುವೆ ಕಂದ. ನೀನು ನೀಡುತ್ತಿರುವ ಅನ್ನ, ನೀನು ನೀಡುತ್ತಿರುವ ವಸ್ತ್ರ, ಅದು ನಿನ್ನ ಪ್ರಾರಬ್ಧ ಕರ್ಮ ಕಳೆಯುತ್ತಿದೆ. ಅಂದರೆ ಅದರ ಸ್ವರೂಪವಾಗಿ ನಾನೇ ಆ ದೋಷಗಳನ್ನು ಭರಿಸುತ್ತಿದ್ದೇನೆ ಕಂದ. ನೀನು ಪ್ರತಿಯೊಂದು ನಿಷ್ಠೆಯಿಂದ, ಪ್ರಾಮಾಣಿಕತ್ವದಿಂದ ಇಡುತ್ತಿರುವ ಹೆಜ್ಜೆಗಳು ನಿನ್ನಲ್ಲಿ ಉತ್ಸಾಹ ತುಂಬುತ್ತಿವೆ, ನಿನ್ನ ಆರೋಗ್ಯವನ್ನು ಸರಿಪಡಿಸುತ್ತಿವೆ, ನಿನ್ನ ದೇಹದಲ್ಲಿ ಅಣು ಅಣುವಿನಲ್ಲೂ ನನ್ನ ಶಕ್ತಿಯ ಸಂಚಾರವಾಗುವಂತೆ ಮಾಡುತ್ತಿದೆ ಕಂದ. ಹೆದರಬೇಡ, ನಿನ್ನ ಜೊತೆ ಸರ್ವದಾ ನಾನಿದ್ದೇನೆ. ಇದು ನಾನು ನಿನಗೆ ಮಾತು ಕೊಡುತ್ತಿದ್ದೇನೆ. ಸಾಯಿ ಎಂದ ಕೂಡಲೇ ಯಾವುದಾದರೂ ಸಹಾಯದ ರೂಪದಲ್ಲಿ ನಿನ್ನ ಬಳಿ ನಾನು ಬಂದೇ ಬರುತ್ತೇನೆ ಕಂದ. ನೀನು ಸಮರ್ಪಣಾ ಭಾವದಿಂದ, ಶರಣಾಗತಿಯ ಭಾವದಿಂದ, ಸಂದೇಹರಹಿತನಾಗಿ ನನ್ನ ಸಂಪೂರ್ಣವಾದ ದೃಢವಾದ ನಂಬಿಕೆಯಿಂದ ಶರಣಾದರೆ ಮಾತ್ರ ನಾನು ಸ್ವಯಂ ನಿನ್ನ ಜೊತೆ ನಿನ್ನೊಳಗಿನಿಂದಲೇ ಕಾರ್ಯನಿರ್ವಹಿಸುತ್ತಿರುವುದು ನಿನ್ನ ಅನುಭವಕ್ಕೆ ಬರುತ್ತದೆ. ನೀನು ಕೂಗಿದಾಗ ನಾನು ನಿನ್ನ ಎದುರು ನಿಂತಿರುತ್ತೇನೆ. ಇದೇ ವಾಸ್ತವ ಸತ್ಯ.
ನನ್ನನ್ನು ಪೂಜಿಸುತ್ತೀಯ, ಭಜಿಸುತ್ತೀಯ, ಸ್ಮರಣೆ ಮಾಡುತ್ತೀಯ, ಆದರೂ ನಿನ್ನ ಮನದ ಮೂಲೆಯಲ್ಲಿ ಕೊಂಚ ಸಂದೇಹವಿದೆ. ಹಾಗಾಗಿ ನಾನು ನಿನ್ನ ಎದುರು ನಿಂತಿದ್ದರೂ ನಾನು ನಿನಗೆ ಕಾಣಿಸುತ್ತಿಲ್ಲ. ಅದರ ಅನುಭವ ನಿನಗೆ ಕೆಲವು ಬಾರಿ ಆಗುವುದಿಲ್ಲ. ಹಾಗಾಗಿ ಸಂದೇಹರಹಿತನಾಗು. ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾದ ಮರುಕ್ಷಣವೇ ನೀನು ಬಯಸಿದ ಇಚ್ಛೆಗಳ ಕನಸುಗಳ ಪೂರೈಕೆಯಾಗಿ ನಾನು ನಿನ್ನ ಎದುರು ನಿಲ್ಲುತ್ತೇನೆ. ಇದು ನನ್ನ ವಚನವಾಗಿದೆ. ನನ್ನ ವಚನಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ಆದರೆ ಕೆಲವು ಬಾರಿ ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳದಿದ್ದಾಗ, ನಿನ್ನ ಮನಸ್ಸು ಬಯಸಿದ ಹಾಗೆ ನಿನ್ನ ಜೀವನ ನಡೆಯದಿದ್ದಾಗ ನೀನು ನಿನ್ನ ಸಾಯಿಯ ಮೇಲೆ ಸಂದೇಹ ಪಡುತ್ತೀಯ. ಆ ಕ್ಷಣ ನೀನು ನನ್ನಿಂದ ಒಂದು ಹೆಜ್ಜೆ ಹಿಂದೆ ಸರಿಯಲ್ಪಡುತ್ತೀಯ. ಕಷ್ಟಪಟ್ಟು ವಿಶ್ವಾಸವಿಟ್ಟು ಶರಣಾಗತಿಯನ್ನು ಹೊಂದಿ ಒಳ್ಳೆಯ ಉದ್ದೇಶದ ಕರ್ಮಗಳ ಧರ್ಮದ ಮೂಲಕ ಮುಂದೆ ಬರುತ್ತಿರುತ್ತೀಯ. ಆದರೆ ಸಂದೇಹಪಟ್ಟ ಮರುಕ್ಷಣವೇ ಒಂದು ಹೆಜ್ಜೆ ಅಂತರ ಹೆಚ್ಚಾಗುತ್ತದೆ ಕಂದ. ಇದರಿಂದಲೇ ನಿನ್ನ ಇಚ್ಛೆಗಳು ಇಂದಿಗೂ ಅಪೂರ್ಣವಾಗಿವೆ. ಮಗು, ವಾಸ್ತವ ಸತ್ಯ ಅರ್ಥ ಮಾಡಿಕೋ. ಈ ಗುರುವಿನಲ್ಲಿ ದೃಢವಾದ ನಂಬಿಕೆ ಇಡು. ಶಿಕ್ಷಣ ಸಿಗುತ್ತದೆ, ಮಾರ್ಗದರ್ಶನ ಸರಿಯಾದ ಸಮಯದಲ್ಲಿ ದೊರಕುತ್ತದೆ. ಹಾಗೆ ಮೊಗ್ಗು ಸಮಯಕ್ಕೆ ಸರಿಯಾಗಿ ಅರಳುವ ಹಾಗೆ ನಿನ್ನ ಸಮಯವೂ ಉತ್ತಮವಾದ, ವಿಶೇಷವಾದ, ಅದ್ಭುತವಾದ ರೀತಿಯಲ್ಲಿ ಪರಿವರ್ತನೆ ಹೊಂದಿ ಮರಳಿ ಬರುತ್ತದೆ. ನಿನ್ನ ಜೀವನದಲ್ಲೂ ನಿನ್ನ ಕನಸುಗಳು ಅರಳುತ್ತವೆ, ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ ಕಂದ. ಇದು ನಿನ್ನ ಸಾಯಿಯ ಭರವಸೆಯಾಗಿದೆ. ನಿನ್ನ ಅನೇಕ ಪ್ರಶ್ನೆಗಳಿಗೆ ಉತ್ತರ ಇಂದು ಈ ಸಂವಾದದಲ್ಲಿ ಸಿಕ್ಕಿದೆ ಎಂದು ಅಂದುಕೊಂಡಿರುತ್ತೇನೆ. ಹಾಗಾದರೆ ಮನಸ್ಸನ್ನು ಹಗುರವಾಗಿಸು. ವಿಶ್ವಾಸ ತುಂಬಿದ ಪ್ರಾರ್ಥನೆಯೊಂದಿಗೆ ಸಮರ್ಪಣೆಯಾಗು. ಖಂಡಿತ ನಾಳೆಯೇ ನಿನ್ನ ಇಚ್ಛೆ ಪೂರ್ಣಗೊಳ್ಳುತ್ತದೆ. ಅನೇಕ ರೀತಿಯ ಕಷ್ಟಗಳಿಗೆ ಪರಿಹಾರ ಸಿಗುತ್ತದೆ ಕಂದ. ಮಗು, ನಿನಗೆ ಅನ್ಯಾಯವಾಗಿದೆ ಎಂದು ಹೇಳುತ್ತಿರುವೆಯಲ್ಲ ಕಂದ, ಅದರಲ್ಲಿ ಸ್ಪಷ್ಟತೆ ಸಿಗುತ್ತದೆ. ಮುಂದಿನ ತೀರ್ಮಾನ ತೆಗೆದುಕೊಳ್ಳುವಲ್ಲಿ ನಿನಗೆ ದಾರಿ ತೆರೆದುಕೊಳ್ಳುತ್ತದೆ. ನಾನು ನಿನ್ನ ಜೊತೆಯೇ ಇದ್ದು ನಿನ್ನೊಳಗಿನಿಂದಲೇ ಕಾರ್ಯನಿರ್ವಹಿಸುತ್ತಿರುವೆ ಎನ್ನುವ ದೃಢವಾದ ನಂಬಿಕೆಯ ಸಮರ್ಪಣಾ ಭಾವದಿಂದ ಮುಂದೆ ಸಾಗು. ಗೆಲುವು ನಿಶ್ಚಿತ, ನಿನ್ನನ್ನು ಎದುರು ನೋಡುತ್ತಿದೆ ಕಂದ. ಈ ಸಾಯಿಯ ಮಾತಿನಲ್ಲಿ ನಂಬಿಕೆ ಇಡು. ದೀರ್ಘವಾದ ಉಸಿರನ್ನು ನಿಧಾನವಾಗಿ ಒಳಗೆ ಎಳೆದುಕೊಳ್ಳುತ್ತಾ, ಹಾಗೆ ದೀರ್ಘವಾದ ಉಸಿರನ್ನು ಹೊರಗೆ ಹಾಕುತ್ತಾ ನಿನ್ನ ಮನಸ್ಸಿನಲ್ಲಿರುವ ಎಲ್ಲ ದುಃಖಗಳನ್ನು ಹೊರಗೆ ಹಾಕು. ಹಾಗೆ ನಿನ್ನ ಇಚ್ಛೆಗಳನ್ನು ಒಳಗೆ ಸೆಳೆದುಕೊಳ್ಳುತ್ತಾ ನಾಳೆ ನಿನ್ನ ಇಚ್ಛೆ ಪೂರ್ಣಗೊಳ್ಳುತ್ತದೆ ಎಂದು ಮೂರು ಸಾರಿ ಹೇಳಿ ನೆಮ್ಮದಿಯಾಗಿ ಮಲಗು. ಅದೇ ಸುಪ್ತ ಮನಸ್ಸಿನ ಸಂದೇಶ ನನ್ನನ್ನು ಪ್ರಕೃತಿಯ ಮೂಲಕ ಬಂದು ತಲುಪುತ್ತವೆ. ಆ ಪ್ರಕೃತಿ ನಿನಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತಿದೆ ಕಂದ, ಗುರುತಿಸು. ಈ ಬ್ರಹ್ಮಾಂಡದಲ್ಲಿ ಪಸರಿಸಿ ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುವಂತೆ ಮಾಡುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.